ಐಪಿಎಲ್ನಲ್ಲಿ ಪ್ರತಿ ವರ್ಷ RCBಯ ಅಭಿಮಾನಿಗಳು ಯಾವುದು ನಡೆಯಬಾರದು ಅಂತ ಅಂದುಕೊಳ್ತಾರೋ ಅದೇ ನಡೆಯುತ್ತೆ. ಈ ಬಾರಿಯೂ ಕೂಡ ಅದೇ ಆಗಿದೆ. ಅದು ಬೇರೇನೂ ಅಲ್ಲ, RCBಯ ಪ್ಲೇ ಆಫ್ ಲೆಕ್ಕಾಚಾರ. ಸೋತು ಸುಣ್ಣವಾಗಿರುವ RCB ತಂಡದ ಪ್ಲೇ ಆಫ್ ಲೆಕ್ಕಾಚಾರ ಈಗಿನಿಂದಲೇ ಶುರುವಾಗಿದೆ. ಈ ಬಾರಿಯ ಐಪಿಎಲ್ನಲ್ಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋಲಿನ ಸುಳಿಗೆ ಸಿಲುಕಿದೆ. ಈವರೆಗೂ ಆಡಿರುವ 6 ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆಲುವು ಕಂಡಿದೆ. ಇದರಿಂದ ಅಭಿಮಾನಿಗಳು ಟೀಮ್ ಮ್ಯಾನೇಜ್ಮೆಂಟ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಅಲ್ಲದೆ RCB ಎಲ್ಲಿ ಎಡವುತ್ತಿದೆ, ಯಾಕೆ ಸೋಲಾಗ್ತಿದೆ ಅಂತ ತಾವೇ ಕಾರಣಗಳನ್ನ ಹುಡುಕ್ತಾ ಇದ್ದಾರೆ. ಅಲ್ಲದೆ ಪ್ಲೇ ಆಫ್ ಲೆಕ್ಕಾಚಾರವು ಶುರುವಾಗಿದೆ. ಈಗಾಗಲೇ ಹೇಳಿದಂತೆ ಲೀಗ್ನಲ್ಲಿ RCB ಇದುವರೆಗೂ 6 ಪಂದ್ಯಗಳನ್ನ ಆಡಿದೆ. ಪ್ರತಿ ತಂಡವು 14 ಪಂದ್ಯಗಳನ್ನ ಆಡಲಿದೆ. RCBಗೆ ಇನ್ನು 8 ಪಂದ್ಯಗಳು ಬಾಕಿ ಉಳಿದಿದೆ. ಇದರ ಪ್ರಕಾರ RCB play of ಕನಸು ಇನ್ನೂ ಕೂಡ ಜೀವಂತವಾಗಿದೆ. ಆದರೆ ಪ್ಲೇ ಆಫ್ ಸ್ಟೇಜ್ಗೆ ಎಂಟ್ರಿ ನೀಡಬೇಕಾದರೆ ಡುಪ್ಲೆಸಿಸ್ ಪಡೆ ಮುಂದಿನ 8ರಲ್ಲಿ 7 ಪಂದ್ಯಗಳನ್ನ ಗೆಲ್ಲಲೇಬೇಕಿದೆ. ಹಾಗಾದಾಗ ಮಾತ್ರ RCB 16 ಪಾಯಿಂಟ್ಗಳೊಂದಿಗೆ ಪ್ಲೇ ಆಫ್ಗೆ ಏರಬಹುದು. ಈಗಾಗಲೇ ಒಂದು ಪಂದ್ಯ ಗೆದ್ದಿರುವ RCB ಇನ್ನು 7 ಪಂದ್ಯ ಗೆದ್ದರೆ ಒಟ್ಟು 8 ಗೆಲುವುಗಳಿಂದ 16 ಪಾಯಿಂಟ್ಗಳನ್ನ ಗಳಿಸಲಿದೆ. ಕಳೆದ 2 ಸೀಸನ್ಗಳಲ್ಲೂ 16 ಅಂಕ ಪಡೆದಿದ್ದ ತಂಡಗಳು ಪ್ಲೇ ಆಫ್ಗೆ ಏರಿದ್ದವು. RCB ಕೂಡ 2022ರ ಐಪಿಎಲ್ನಲ್ಲಿ 16 ಅಂಕ ಪಡೆದು ನಾಕೌಟ್ ಹಂತಕ್ಕೆ ಎಂಟ್ರಿ ಕೊಟ್ಟಿತ್ತು. 2023ರಲ್ಲಿ ಮುಂಬೈ ಇಂಡಿಯನ್ಸ್ ತಂಡವೂ ಕೂಡ 16 ಪಾಯಿಂಟ್ಗಳೊಂದಿಗೆ ಪ್ಲೇ ಆಫ್ ಆಡಿತ್ತು. RCB ಉಳಿದ 8 ಪಂದ್ಯಗಳನ್ನ ಗೆದ್ದು ಬಿಟ್ಟರೆ ಒಟ್ಟು 18 ಅಂಕಗಳನ್ನ ಗಳಿಸಲಿದೆ. ಇದು ಸಾಧ್ಯವಾದರೆ ಸುಲಭವಾಗಿಯೇ ಪ್ಲೇ ಆಫ್ಗೆ ಏರಬಹುದು. ಅಲ್ಲದೆ RCB ಒಂದು ಪಂದ್ಯದಲ್ಲೂ ಸೋತರೂ 16 ಅಂಕಗಳೊಂದಿಗೆ ಪ್ಲೇ ಆಫ್ಗೆ ಅವಕಾಶವಿದೆ. ಆದರೆ ಉಳಿದ 8 ಪಂದ್ಯಗಳಲ್ಲಿ 2ರಲ್ಲಿ ಸೋತ್ರೆ ತಂಡದ ಪ್ಲೇ ಆಫ್ ಹಾದಿ ಕಠಿಣವಾಗಲಿದೆ. ಯಾಕಂದ್ರೆ 7 ಗೆಲುವಿನೊಂದಿಗೆ 14 ಪಾಯಿಂಟ್ ಸಿಗಲಿದೆ. 14 ಪಾಯಿಂಟ್ಸ್ ಇದ್ರೂ ಪ್ಲೇ ಆಫ್ ತಲುಪಬಹುದು. ಆಗ ತಂಡದ ನೆಟ್ ರನ್ ರೇಟ್ ಮುಖ್ಯವಾಗಲಿದೆ. ಮುಂಬೈ ಇಂಡಿಯನ್ಸ್ ವಿರುದ್ಧ RCB 7 ವಿಕೆಟ್ಗಳ ಹೀನಾಯ ಸೋಲು ಕಂಡಿದ್ರಿಂದ ತಂಡದ ನೆಟ್ ರನ್ ರೇಟ್ನಲ್ಲಿಯೂ ಭಾರಿ ಕುಸಿತ ಕಂಡಿದೆ. ಇದು ನಿರ್ಣಾಯಕ ಹಂತದಲ್ಲಿ RCBಗೆ ಅಡ್ಡಿಯಾಗುವ ಸಾಧ್ಯತೆಗಳಿದೆ. ಇದರಿಂದ RCB ತನ್ನ ಮುಂದಿನ ಪಂದ್ಯಗಳಲ್ಲಿ ಕೇವಲ ಗೆಲುವು ಸಾಧಿಸಿದರೆ ಸಾಲುವುದಿಲ್ಲ, ಭಾರಿ ಅಂತರದಲ್ಲಿ ಗೆಲ್ಲಬೇಕು. ಇದರಿಂದ ತಂಡದ ರನ್ ರೇಟ್ ಹೆಚ್ಚಲಿದೆ. ಪ್ಲೇ ಆಫ್ ಲೆಕ್ಕಾಚಾರದ ವೇಳೆ ಸಹಕಾರಿಯಾಗಲಿದೆ. ಇನ್ನು ಇಷ್ಟೊತ್ತು ಹೇಳಿದ್ದು ಕೇವಲ ಸಾಧ್ಯ ಸಾಧ್ಯತೆಗಳಷ್ಟೇ. ಒಂದು ವೇಳೆ RCBಗಿಂತ ಬೇರೆ ತಂಡಗಳು ಅದ್ಭುತ ಪ್ರದರ್ಶನ ನೀಡಿದ್ರೆ RCB play of ಕನಸು ನುಚ್ಚು ನೂರಾಗಲಿದೆ. ಇದರಿಂದ RCB play off entry ಬೇರೆ ತಂಡಗಳ ಪ್ರದರ್ಶನದ ಮೇಲೂ ಡಿಪೆಂಡ್ ಆಗಲಿದೆ. ಇದೆಲ್ಲವನ್ನ ಮೀರಿ RCB play of ಆಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಹೀಗೆ ಲೆಕ್ಕಾಚಾರದ ನಡುವೆ ಇವತ್ತು RCB ಹಾಗೂ ಹೈದರಾಬಾದ್ ವಿರುದ್ಧ ಮ್ಯಾಚ್ ನಡೆಯಲಿದೆ. ಇವತ್ತು RCB ಪಾಲಿಗೆ ಮಾಡು ಇಲ್ಲವೇ ಮಡಿ ಎಂಬ ರೀತಿಯ ಪಂದ್ಯ. ಇವತ್ತು ಮ್ಯಾಚ್ ನಡೀತಾ ಇರೋದು ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ. ಹೀಗಾಗಿ RCB comeback ಆಗುವುದಕ್ಕೆ ಒಳ್ಳೆ ಅವಕಾಶ ಇದೆ. ಆದರೆ ಎದುರಾಳಿ ಪಡೆಯಲ್ಲಿ ರಾಕ್ಷಸ ಬ್ಯಾಟ್ಸ್ಮನ್ಗಳಿದ್ದಾರೆ. ಈ ಬಾರಿ ಹೈದರಾಬಾದ್ ತಂಡದ ಬ್ಯಾಟಿಂಗ್ ಯಾವ ರೀತಿ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು. ಹೀಗಾಗಿ RCB ಒಂದು ವೇಳೆ ಮೊದಲು ಬ್ಯಾಟಿಂಗ್ ಮಾಡಿದ್ರೆ 200ರ ಮೇಲೆ ರನ್ ಹೊಡೆಯಲೇಬೇಕು. ಅದು ಕೂಡ ಸೇಫ್ ಅಲ್ಲ.
230 ಹೊಡೆದ್ರೆ ಅದನ್ನ ನಮ್ಮ ಬೌಲರ್ಗಳು ಡಿಫೆಂಡ್ ಮಾಡಬಹುದು. ನಿಮ್ಮ ಪ್ರಕಾರ ಇವತ್ತು RCB comeback ಮಾಡುತ್ತಾ? ಕಾಮೆಂಟ್ ಮಾಡಿ.